ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಇವತ್ತು ನಾನು ಮ್ಯಾಂಗೋ ಖಟ್ಟಾ ಮಿಠಾ ಬಾರ್ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇವಾಗಂತೂ ಮ್ಯಾಂಗೋ ಸೀಸನ್ ಇರೋದ್ರಿಂದ ಇದನ್ನು ನೀವು ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಒಂಥರ ತಿನ್ನಬೇಕಾದ್ರೆ ಎಲ್ಲೋ ಒಂಥರ ಹುಳಿ ಹುಳಿಯಾಗಿ, ಒಂಥರ ಸ್ವೀಟ್, ಸ್ವಲ್ಪ ಖಾರ, ಸ್ವಲ್ಪ ಸಾಲ್ಟ್, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗಂತೂ ಎಲ್ಲರ ಮನೇಲೂ ಮ್ಯಾಂಗೋ ತಂದೇ ತರ್ತೀವಿ. ಸೊ ಒಂದು 2 ಮ್ಯಾಂಗೋ ಇಟ್ಕೊಂಡು ನೀವು ಟ್ರೈ ಮಾಡಿ, ಖಂಡಿತವಾಗಿಯೂ ತುಂಬಾ ಇಷ್ಟಪಟ್ಟು ಎಲ್ಲರೂ ತಿಂತೀರಾ. ನಾನಿಲ್ಲಿ 2 ಮ್ಯಾಂಗೋ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ, ಅಂತಂದರೆ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಆದಷ್ಟು ಸ್ವೀಟಾಗಿರೋ ಮ್ಯಾಂಗೋನ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಿಪ್ಪೆ ಎಲ್ಲ ಪೀಲ್ ಮಾಡ್ಕೊಂಡಾದಮೇಲೆ ನಾನು ಈ ಥರ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಮ್ಯಾಂಗೋ ಸ್ವೀಟಾಗಿ ಏನಾದರೂ ಇದ್ದರೆ ಅರ್ಧ ಬೌಲ್ ಸಕ್ಕರೆ ಸಾಕು, ಇಲ್ಲ ಅಂತಂದರೆ 1 ಬೌಲಷ್ಟು ಸಕ್ಕರೆ ತೊಗೊಳ್ಳಿ. ಈಗ ನಾನು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ, ಅಂದರೆ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಆದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ಕನ್ಸಿಸ್ಟೆನ್ಸಲ್ಲಿ ಇರಲಿ, ಅಂತಂದರೆ ಒಂದು 2 ನಿಮಿಷ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಈಗ ನಾನು ಒಂದು ಬಾಣಲಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮ್ಯಾಂಗೋ ಪ್ಯೂರಿನ ಹಾಕ್ಕೊಂಡು 1 ಸ್ಪೂನಷ್ಟು ನಿಂಬೆ ರಸವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಖಾರಕ್ಕೋಸ್ಕರ ನಾನು ಅಚ್ಕಾರದ ಪುಡಿನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಕೊಬೋದು. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಈಗ ನೀವು ಹಾಗೆಯೇ ಸಿಮ್ಮಲ್ಲೇ ನೀವು ಇದನ್ನು ಬಾಡಿಸ್ತಾ ಬರ್ತಾಯಿದ್ರೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಒಂದು 2ರಿಂದ 3 ನಿಮಿಷ ಹಾಕ್ತಿದ್ದಂಗೆ ಸಾಕು, ಇದು ಜೆಲ್ಲಿ ಟೈಪಲ್ಲಿ ಅದು ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಆಗಿದೆ ಅಂತ ಏನಿಲ್ಲ ಅಂತಂದರೂ ಒಂದು 5 ನಿಮಿಷದೊಳಗೆ ಆಗುತ್ತೆ ಇದು. ಈಗ ಒಂದು ಪ್ಲೇಟ್ಗೆ ನಾನು ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಅಂತಂದರೆ ತುಪ್ಪ ಅಥವಾ ಎಣ್ಣೆಲಿ ನೀವು ಗ್ರೀಸ್ ಮಾಡಿಕೊಂಡು ಈಗ ಮ್ಯಾಂಗೋ ಪ್ಯೂರಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ಗೆ ನಾನು ಮ್ಯಾಂಗೋ ಪ್ಯೂರಿನ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಒಂದು ಸಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟಾಗಿ ಆರಬೇಕು. ಆರಾದಮೇಲೆ ಇದು ಬಿಸಿಲಿಗೆ ನಾವು ಇಡಬೇಕಾಗತ್ತೆ ಇದನ್ನು. ಅಂತ ಅಂದರೆ ಒಂದು ತುಂಬ ಬಿಸಿಲಿದೆ ಅಂತಂದರೆ ಒಂದು 2ರಿಂದ 3 ಅವರ್ ಇಟ್ಟರೆ ಸಾಕು, ಇದು ಗಟ್ಟಿ ಆಗುತ್ತೆ. ಅಂತ ಅಂದರೆ ಏನು ಹಪ್ಳ ಮಾಡ್ತೀವಲ್ಲ ಅದೇ ಥರ ನಾವು ಇದನ್ನು ಒಣಗಿಸ್ಕೋಬೇಕಾಗತ್ತೆ. ನಾನೀಗ ಇಲ್ಲಿ 2ರಿಂದ 3 ಅವರ್ ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೆ. ಈಗ ನೀವು ನೋಡ್ತಾ ಇರ್ಬೋದು ಹೇಗೆ ಇದಾಗಿದೆ ಅಂತ, ಅಂದರೆ ಜೆಲ್ಲಿ ಟೈಪಲ್ಲಿ ಆಗಿದೆ. ನೀವು ಇದನ್ನು ಬೇಕಿದ್ರೆ ಇನ್ನೂ ತೆಳುವಾಗಿ ಕೂಡ ನೀವು ಇದನ್ನು ಹಾಕೋಬೋದು. ಅಂತಂದರೆ ಸ್ಪ್ರೆಡ್ ಮಾಡಬೇಕಾದ್ರೇ ತುಂಬ ತೆಳುಗೆ ನೀವು ಬೇಕಿದ್ರೆ ಮಾಡ್ಕೊಳ್ಳಿ. ಈಗ ನೀವು ಒಣಗಾದ್ಮೇಲೆ ನೀವು ಈ ಥರ ರೋಲ್ ಮಾಡ್ಕೋಬೇಕು. ಅಂತಂದರೆ ಸ್ಲೈಸಾಗಿ ಕಟ್ ಮಾಡಿ ಈ ಥರ ನೀವು ರೋಲ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾನು ಇಲ್ಲಿ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಗೊತ್ತಿಲ್ಲದೆ ಹುಳಿ ಮ್ಯಾಂಗೋ ಏನಾದರೂ ತೊಗೊಂಡ್ಬಿಟ್ಟಿದ್ರೆ ನೋ ಪ್ರಾಬ್ಲಮ್, ಅದಕ್ಕೂ ಒಂದು ಐಡಿಯಾ ಕೊಡ್ತೀನಿ ನಾನು. ಇದೆಲ್ಲ ಮಾಡಾದಮೇಲೆ ಹುಳಿ ಅಂತ ಏನಾದರೂ ಅನಿಸಿದ್ರೆ ಸಕ್ಕರೆ ಪಾಕ ಒಂದು ಸಲ ಮಾಡ್ಕೊಳ್ಳಿ. ಅಂತಂದರೆ ಜಾಮೂನ್ಗೆಲ್ಲ ಮಾಡ್ತೀರಲ್ಲ, ಒಂದು 2ರಿಂದ 3 ನಿಮಿಷ ಸಕ್ಕರೆ ಪಾಕದಲ್ಲೇ ಬಿಟ್ಬಿಟ್ಟು ಆದಮೇಲೆ ಇದನ್ನು ಚೆನ್ನಾಗಿ ಇನ್ನೊಂದು ಸಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಆಗ ಕಂಪ್ಲೀಟಾಗಿ ಸ್ವೀಟಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಈ ಮ್ಯಾಂಗೋ ಸೀಸನಲ್ಲಿ ಖಟ್ಟಾ ಮೀಠಾ ಬಾರ್ನ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು, ತುಂಬ ಇಷ್ಟಪಟ್ಟು ತಿಂತೀರಾ.
ನೀವು ಏನಾದರೂ ಈ ಖಟ್ಟಾ ಮೀಠಾ ಬಾರ್ನ ಟ್ರೈ ಮಾಡಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.